ನಮಸ್ತೆ ಸ್ನೇಹಿತರೆ, ತಾವುಗಳೆಲ್ಲರೂ ಕ್ಷೇಮವಾಗಿದ್ದೀರಿ ಅಂತ ತಿಳ್ಕೊಳ್ತಾ ಇದ್ದೇನೆ. ಈ ವರ್ಷದ 2024ರ ಮಳೆಯ ರೌದ್ರಾವತಾರದ ಬಗ್ಗೆ ನಾನು ಇಲ್ಲಿ ಹೇಳಲು ಇಚ್ಛೆಪಡ್ತಾ ಇದ್ದೇನೆ. ವಯನಾಡಿನಲ್ಲಿ ನಡೆದಂತಹ ಒಂದು ಭೀಕರ ಒಂದು ಭೂಕುಸಿತದಿಂದ ಹೆಚ್ಚು ಹಲವಾರು ಮಂದಿಗಳು ಮೃತಪಟ್ಟು ಇವತ್ತಿಗೂ ಸಹ ಶರೀರಗಳು ದೊರಕಿರುವುದಿಲ್ಲ. ಮೃತ ಶರೀರಗಳು ರೆಸ್ಕ್ಯೂ ತಂಡದವರು ತಮ್ಮ ಕಠಿಣ ಪರಿಶ್ರಮದ ಮೂಲಕ ಇವತ್ತಿನವರೆಗೂ ಹುಡುಕಾಟ ನಡೆಸ್ತಾ ಇದ್ದಾರೆ. ಎಷ್ಟೋ ಮೃತ ಶರೀರಗಳು ದೊರೆತಿದೆ, ಎಷ್ಟೋ ಜನರ ಮೃತ ಶರೀರ ಇನ್ನೂ ದೊರಕಿಲ್ಲ. ಎಷ್ಟೋ ಜನಗಳು ತಮ್ಮ ಮನೆ ಮಠಗಳನ್ನು ಕಳೆದುಕೊಂಡು ಅನಾಥಾಶ್ರಮದಲ್ಲಿ ಇವತ್ತು ಕಾಯಂ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಅವರಿಗೆ ಸಹಾಯವನ್ನು ಮಾಡಲು ವ್ಯಾಪಾರಸ್ಥರೇ ಮುಂದೆ ಬಂದಿರ್ತಾರೆ. ಕೇರಳದವರಾಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಹೊರನಾಡಿನವರಾಗಿರ್ಬೋದು, ಹೊರ ರಾಜ್ಯಗಳಿಂದ ಎಲ್ಲರೂ ಸಹ ಸಹಾಯಹಸ್ತವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಕೊಡಗಿನಲ್ಲಿ 2018ರಲ್ಲಿ ನಡೆದಂತಹ ಜಲಪ್ರಳಯ, ಭೂಕುಸಿತ ಹಾಗೂ 2019ರಿಂದ ನಡೆದಂತಹ ಕೊರೋನಾ ಸಂದರ್ಭದಲ್ಲಿಯೂ ಸಹ ಎಲ್ಲರಿಗೂ ಸಹ ಬೇಕಾದಂತಹ ಸಹಾಯ ಹಸ್ತಗಳನ್ನು ತಮ್ಮ ತಮ್ಮ ಪಟ್ಟಣದ ವ್ಯಾಪಾರಸ್ಥರೇ ನೀಡಿ, ಧನಿಕರುಗಳೇ ನೀಡಿ ಸಹಾಯಹಸ್ತ ಮಾಡಿರ್ತಾರೆ. ಇಲ್ಲಿವರೆಗೂ ನಾನು ಕಂಡ ಪ್ರಕಾರ ಯಾವುದೇ ರೀತಿ ಅಮೆಜಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಅದೇ ರೀತಿ ಇನ್ನಿತರ ಯಾವುದೇ ಆನ್ಲೈನ್ ವ್ಯಾಪಾರಸ್ಥರು ಸಹ 1 ರೂಪಾಯಿ ಸಹ ಸಹಾಯಹಸ್ತವನ್ನು ನೀಡಿರುವಂತಹ ಒಂದು ಚರಿತ್ರೆ ಇಲ್ಲಿ ಕಂಡು ಬಂದಿಲ್ಲ. ಅದಕ್ಕೋಸ್ಕರ ತಮ್ಮೆಲ್ಲರ ಹತ್ರ ನಾನು ಕೇಳ್ಕೊಳ್ತಾ ಇದ್ದೀನಿ, ನೀವು 100 ರೂಪಾಯಿ ಲಾಭಕ್ಕೋಸ್ಕರ ಆನ್ಲೈನ್ ವ್ಯಾಪಾರವನ್ನು ವೃದ್ಧಿಸಿ ಅವರಿಗೆ ಲಾಭ ಮಾಡಿಕೊಡುವುದರ ಬದಲು 100 ರೂಪಾಯಿ ಹೆಚ್ಚಾಗಿ ನೀಡಿ ನಿಮ್ಮ ಪಟ್ಟಣದಲ್ಲಿರುವಂತಹ ವ್ಯಾಪಾರಸ್ಥರಿಗೆ ವ್ಯಾಪಾರ ನೀಡಿದರೆ ಅದರಲ್ಲಿ ಮುಂಬರುವ ಯಾವುದೇ ರೀತಿಯ ಅನಾಹುತ ಸಂಭವಿಸಿದರೂ ಸಹ ಅವರು ನಮ್ಮ ಕೈ ಹಿಡಿದು ನಮ್ಮ ನಾಗರಿಕರಿಗೆ ಹೆಚ್ಚಾಗಿ ಸಹಾಯ ಹಸ್ತ ನೀಡ್ತಾರೆ. ಅದಕ್ಕೋಸ್ಕರ ತಮ್ಮಲ್ಲಿ ನಾನು ಬೇಡ್ಕೊಳ್ತಾ ಇದ್ದೇನೆ, ಅವರು ಎಷ್ಟೋ ರೀತಿ ಸಾಲಗಳನ್ನು ಮಾಡಿ ಸಹ ಈ ಒಂದು ವ್ಯಾಪಾರವನ್ನು ನಡೆಸ್ತಾ.